Hello friends, welcome to Kavita cooking easy method vlogs ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತೇಳಿ ಕೋರ್ಕೊಂತೀನಿ. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಗಿರ್ಮಿಟ್ ಮಾಡ್ಲಿಕತ್ತೀನಿ. ಗಿರ್ಮಿಟ್ ಹೆಂಗ್ ಮಾಡ್ತಾರ, ಅದಕ್ಕೆ ಬೇಕಾಗಿರೋ ಪದಾರ್ಥಗಳೇನಂತೇಳಿ ಇವತ್ತಿನ ಈ ವಿಡಿಯೋದಾಗ ನಾವು ಈಸಿಗಿಂತ ಈಸಿ ಇವತ್ತಿನ ರೆಸಿಪಿ ನೋಡೋಣ. ಫ್ರೆಂಡ್ಸ್, ಇನ್ನು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾ ಪ್ರತಿಯೊಂದು ವಿಡಿಯೋ ಮತ್ತು ಅಡಿಗೆ ರೆಸಿಪೀಸ್ ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬರ್ತೈತಿ, ಮೊದಲು ನೀವ ನೋಡ್ಬೋದು. ಅದಕ್ಕಾಗಿ ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ನಮ್ಮ ಚಾನಲ್ ಸಪೋರ್ಟ್ ಮಾಡ್ತಾ ಇರಿ. ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡಿ, ಅದಂತೂ ಮರ್ಯಾಕ ಹೋಗ್ಬೇಡ್ರಿ. ಮತ್ತ ತಡೆ ಯಾಕ, ಬರ್ರಿ ಮತ್ತೆ let's start recipe. Friends, girmit ಮಾಡಾಕ ನಮ್ಗೆ ಏನೇನ್ ಬೇಕಂದ್ರ ನೋಡ್ರಿ, ಮೊದಲಿಗ ಚುರ್ಮರಿ ಬೇಕ್ರಿ. ಚುರ್ಮರಿ ಇಂತಾವ್ ಸಿಗ್ತಾವ್ರಿ, ಇವ ಗಿರ್ಮಿಟಿಗೆ ಭಾಳ ಚಲೋ ಇರ್ತಾವ. ನೀವ್ ಇಂತಾವ್ ಚುರ್ಮರಿನೇ ತಗೋರಿ. ಮತ್ತ್ ಇದನ್ನ ಚಲೋ ಸ್ವಚ್ಛ ಮಾಡ್ರಿ, ಅಂದ್ರ ಮೊರದಾಗ ಹಾಕೊಂಡ್ ಚಲೋ ಸ್ವಚ್ಛ ಮಾಡ್ರಿ, ಇಲ್ಲಕಂದ್ರ ಇದ್ರೊಳಗ್ ಕಸ ಇರ್ತೈತಿ. ಫಸ್ಟ್ ನೀವು ಮೊರದಾಗ ಹಾಕೊಂಡ್ ಚಲೋ ಕ್ಲೀನ್ ಮಾಡಿ. ಫ್ರೆಂಡ್ಸ್, ಈ ಚುರ್ಮರಿ ನಿಮ್ಗ ಎಲ್ಲಾ ಕಡೆನೂ ಸಿಗ್ತಾವ್ರಿ. ಇಂಥ ಚುರ್ಮರಿನ ಹಾಕ್ಬೇಕ್ರಿ ಗಿರ್ಮಿಟ್ಗ. ಇನ್ನೊಂದ್ ಚುರ್ಮರಿ ಬರ್ತೈತಿ, ಅದು ಸ್ವಲ್ಪ ಗಟ್ಟಿ ಇರ್ತೈತಿ, ಅದ್ರಿಂದ ಮಾಡಿದ್ರ ಅಷ್ಟ್ ಚಲೋ ಇರೋದಿಲ್ಲ. ಹಾಗಾಗಿ ಇಂಥ ಚುರ್ಮರಿನ ನೀವು ತಗೊಂಡ್ ಗಿರ್ಮಿಟ್ ಮಾಡ್ರಿ. ಬೇರೆ ಚುರ್ಮರಿ ಒಳಗ ಅಷ್ಟೇನ್ ಟೇಸ್ಟ್ ಬರೋದಿಲ್ರಿ ಅದಕ್ಕ. ಆಮ್ಯಾಗ ಇಲ್ಲಿ ನೋಡ್ರಿ, ಉಳ್ಳಾಗಡ್ಡಿ ತಗೊಂಡಿನಿ ನೋಡ್ರಿ, ಹಿಂಗ ಕಟ್ ಮಾಡಿರೋ ಉಳ್ಳಾಗಡ್ಡಿ ಬೇಕ್ರಿ. ಇಲ್ಲಿ 1 ಕಪ್ ಉಳ್ಳಾಗಡ್ಡಿ ತಗೊಂಡಿನಿ. ಟಮಾಟಿ ತಗೊಂಡಿನ್ರಿ, ಅವನು ಹಿಂಗ ಕಟ್ ಮಾಡೀನಿ ನೋಡ್ರಿ. 1 ಕಪ್ ಟಮಾಟಿ, 1 ಚಮಚ ಅಷ್ಟ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಅರ್ಧ ಕಪ್ ಅಷ್ಟು ಪುಟಾಣಿ ಪೌಡರ್, 3 ಮೆಣಸಿನ್ಕಾಯಿ ರೀ. ಹಿಂಗ್ ನೋಡ್ರಿ, ಹಿಂಗ ಸಣ್ಣ ಕಟ್ ಮಾಡಿಕೊಂಡಿರೋ ನೋಡ್ರಿ, ಸಣ್ಣ ಕಟ್ ಮಾಡಿರೋ 3 ಮೆಣಸಿನ್ಕಾಯಿ ಸಣ್ಣ ಕಟ್ ಮಾಡ್ಕೊಂಡಿನ್ರಿ. 4 ಮೆಣಸಿನ್ಕಾಯಿ ಎಣ್ಣೆಯಾಗ ಹುರ್ಕೊಳಕ ಅದ್ ಸಪ್ರೇಟ್ ಇಟ್ಟಿನ್ರಿ. ಇದ್ರೊಳಗ ನಿಮ್ಗೆ ತೋರ್ಸಕ್ ಅಂತೇಳಿ ಇದ್ರೊಳಗ ಇಟ್ಟೀನಿ ನೋಡ್ರಿ. ಸ್ವಲ್ಪ ಕರ್ಬೇವು, ಕೊತ್ತಂಬರಿ ಸೊಪ್ಪು ಹಿಂಗ್ ಸಣ್ಣ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ರೀ. ಅರ್ಧ ಲಿಂಬೆಹಣ್ಣು ಇಷ್ಟ ಯೂಸ್ ಮಾಡ್ಕೊಳಕತ್ತೀನ್ರಿ, ಯಾಕಂದ್ರೆ ಜಾಸ್ತಿ ಲಿಂಬೆಹಣ್ಣು ಹಾಕಿದ್ರೆ ಹುಳಿ ಆಗ್ತೈತಿ. ಯಾಕಂದ್ರೆ ನಾವು ಆಲ್ರೆಡಿ ಟಮಾಟಿ ಹಾಕಾಕತ್ತೀವಲ್ಲ, ಹಂಗಾಗಿ ನಾನು ಅರ್ಧ ಲಿಂಬೆಹಣ್ಣು ಇಷ್ಟ ಯೂಸ್ ಮಾಡಾಕತ್ತೀನಿ. ನೀವು ಜಾಸ್ತಿ ಕ್ವಾಂಟಿಟಿನಾಗ ಮಾಡಿದ್ರೆ ಇಷ್ಟ ನೀವು ಒಂದು ಲಿಂಬೆಹಣ್ಣು ಹಾಕೋರಿ, ಇಲ್ಲಕಂದ್ರ ಅರ್ಧ ಲಿಂಬೆಹಣ್ಣ ಹಾಕೋರಿ, ಇಲ್ಲಕಂದ್ರ ಹುಳಿ ಬಾಳ ಆಗ್ತೈತಿ. ಅದಕ್ಕ ಅರ್ಧ ಚಮಚ ಆಗೋಷ್ಟು ಅರ್ಶಿನ ಪುಡಿ, ಇಲ್ಲಿ ನೋಡ್ರಿ ಅರ್ಧ ಚಮಚ ಅಷ್ಟು ಗರಂ ಮಸಾಲ, ಅರ್ಧ ಚಮಚ ಅಷ್ಟು ಧನಿಯಾ ಪೌಡರ್, ಇಲ್ಲಿ ನೋಡ್ರಿ 3 ಚಮಚ ಅಷ್ಟು ಸಕ್ಕರೆ ಯೂಸ್ ಮಾಡಾಕತ್ತೀನಿ. ಫ್ರೆಂಡ್ಸ್, ಗಿರ್ಮಿಟ್ ಸಕ್ಕರೆ ಹಾಕ್ತಿವಲ್ಲ, ಗಿರ್ಮಿಟ್ ಭಾಳ ಚಲೋ ಆಗ್ತೈತಿ, ಅದಕ್ಕ ನಾನು ಸಕ್ಕರೆ ಯೂಸ್ ಮಾಡಾಕತ್ತೀನಿ. ಯಾಕಂದ್ರೆ ಎಲ್ಲಾ ಹೋಟೆಲ್ಸ್ದಾಗ ಮತ್ತ ಅಂಗಡ್ಯಾಗ ಎಲ್ಲಾ ಎಲ್ಲೇ ನೀವು ಗಿರ್ಮಿಟ್ ತಿಂದ್ರು ಸಕ್ಕರೆ ಹಾಕ್ತಾರಿ. ಇದ್ರೊಳಗ ಇದಾರಿ ಮೇನ್ ಸೀಕ್ರೆಟ್ ಅಂದ್ರ, ಯಾಕಂದ್ರೆ ನಾವು ಮನ್ಯಾಗ ಮಾಡ್ತೀವಲ್ಲ, ಸಕ್ಕರೆ ಹಾಕೋದಿಲ್ರಿ. ಸಕ್ಕರೆ ಹಾಕೋದ್ರಿಂದ ಟೇಸ್ಟ್ ಭಾರಿ ಚಲೋ ಇರ್ತೈತಿ. ಅದಕ್ಕಾಗಿ ನಾನು 3 ಚಮಚ ಅಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ ರೀ. ಗಾರ್ನಿಷಿಗೆ ಅಂತೇಳಿ ಖಾರ ತಗೊಂಡಿನ್ರಿ. ಆಮ್ಯಾಗ ಇಲ್ಲಿ ನೋಡ್ರಿ ಉಳ್ಳಾಗಡ್ಡಿ, ಸಣ್ಣ ಕಟ್ ಮಾಡಿರೋ ಉಳ್ಳಾಗಡ್ಡಿ, ಸಣ್ಣ ಕಟ್ ಮಾಡಿರೋ ಅಂತ ಟಮಾಟಿ.
ಇದು ಬಂದು ಗಾರ್ನಿಷ್ ರೀ, ಲಾಸ್ಟಿಗೆ ಬೇಕಾಗ್ತಾವ, ಅದಕ್ಕ ನಿಮ್ಗೆ ಫಸ್ಟ್ ತೋರ್ಸಾಕತ್ತೀನಿ ನಾನು. ಫ್ರೆಂಡ್ಸ್, ಇದಾಯ್ತ್ರಿ ಪದಾರ್ಥಗಳು. ಇವಾಗ ಗಿರ್ಮಿಟ್ ಶುರು ಮಾಡೋಣ ಬರ್ರಿ. ಮತ್ತೆ ತಡೆಯಾಕ ರೀ ಗಿರ್ಮಿಟ್ ಮಾಡೋಣ. ಫ್ರೆಂಡ್ಸ್, ಮೊದ್ಲಿಗೆ ಗ್ಯಾಸ್ ಹಚ್ಕೊಳ್ಳೋಣ್ರಿ. ಆಮ್ಯಾಗ ಒಂದ್ ಕಡಾಯಿ ಇಡೋಣ. ಫ್ರೆಂಡ್ಸ್, ಮೊದಲಿಗೆ ನಾವು ಗೊಜ್ಜು ಮಾಡ್ಕೊಳ್ಳೋಣ. ಗಿರ್ಮಿಟ್ಗೆ ಹಾಕ್ತಿವಲ್ರಿ ಗೊಜ್ಜು, ಅದ್ ಮಾಡ್ಕೊಳ್ಳೋಣ. ನಿಮ್ಗ್ ಬೇಕಂದ್ರ ನೀವು ಕಡಾಯಿನಾಗ ಮಾಡ್ಕೋಬೋದು, ಇಲ್ಕಂದ್ರ ಒಂದ್ ಬೋಗಣಿ ಒಳಗೂ ಮಾಡ್ಕೋಬೋದ್ರಿ. ನಾನ್ ಕಡಾಯಿದಾಗ ಮಾಡಾಕತ್ತೀನ್ರಿ. ಇದ್ರೊಳಗ್ ನಾವು ಎಣ್ಣೆ ಹಾಕೊಳ್ಳೋಣ್ರಿ. ಇವಾಗ ನಿಮ್ಗೆ ಎಷ್ಟು ಎಣ್ಣೆ ಬೇಕಾಗ್ತೈತಲ್ಲ ಅಷ್ಟ್ ಎಣ್ಣೆ ಹಾಕೋಬೋದ್ರಿ. ಫ್ರೆಂಡ್ಸ್, ಎಣ್ಣೆ ಅಂತೂ ಬಿಸಿ ಆಗೈತ್ರಿ. ನೆಕ್ಸ್ಟ್ ನಾವು ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ಇಲ್ಲಿ ನೋಡ್ರಿ, ಚಾಕು ತಗೊಂಡ್ ಹಿಂಗ ಒಂದು ಗಿರಿ ಹಾಕೋಬೇಕ್ರಿ. ಗಿರಿ ಹಾಕೋಬೇಕು, ಇಲ್ಲಕಂದ್ರ ಏನಾಗ್ತೈತ್ರಿ, ಅದ್ ಸಿಡ್ತೈತಿ. ನಾವು ಎಣ್ಣೆ ಒಳಗ್ ಹಾಕ್ತಿವಲ್ಲ, ಪೂರ್ತಿ ಎಣ್ಣೆ ಒಳಗ್ ಹಾಕಿದ್ರೆ ಸಿಡಿಯೋ ಚಾನ್ಸಸ್ ಇರ್ತೈತ್ರಿ. ಅದಕ್ಕ ಕಟ್ ಹಾಕೋಬೇಕ್ರಿ. ಇಲ್ಲಿ ನೋಡ್ರಿ, ಗಿರ್ಮಿಟ್ ಒಳಗ ಮೆಣಸಿನ್ಕಾಯಿ ತಿನ್ನಕ್ ಭಾಳ ಚಲೋ ಇರ್ತೈತಿ. ಈಗ 4 ಮೆಣಸಿನ್ಕಾಯಿನೂ ಹಾಕ್ಬಿಡೋಣ. ನೋಡ್ರಿ, ಸ್ವಲ್ಪ ದೂರ ದೂರ ಇದ್ದು ಫ್ರೈ ಮಾಡ್ಕೋರಿ. ಫ್ರೆಂಡ್ಸ್, ಮೆಣಸಿನ್ಕಾಯಿ ಅಂತೂ ಫ್ರೈ ಆಗ್ಯಾವ, ಒಂದು ಪ್ಲೇಟ್ನಾಗ ತೆಗಿಯೋಣ ಇವಾಗ. ಫ್ರೆಂಡ್ಸ್, ಮೆಣಸಿನ್ಕಾಯಿ ಅಂತೂ ಫ್ರೈ ಆಗ್ಯಾವ್ರಿ, ಇದನ್ನ ಸೈಡಿಗೆ ಇಟ್ಕೊಳ್ಳೋಣ. ಫ್ರೆಂಡ್ಸ್, ಇದ ಎಣ್ಣೆಯಾಗ ನಾವು ಉಳ್ಳಾಗಡ್ಡಿ ಹುರ್ಕೊಳ್ಳೋಣ. ಉಳ್ಳಾಗಡ್ಡಿ ಹುರ್ಕೊಳ್ಳೋವಾಗ ಸ್ವಲ್ಪ ನೋಡಿ ಫ್ರೆಂಡ್ಸ್, ಯಾಕಂದ್ರ ಎಣ್ಣೆ ಸಿಡಿತೈತಿ, ಅದಕ್ಕ ನೋಡಿ ಫ್ರೈ ಮಾಡ್ಕೋರಿ. ಉಳ್ಳಾಗಡ್ಡಿ ಹಾಕಿದ್ಮ್ಯಾಗ ಇಲ್ಲಿ ನೋಡ್ರಿ, ಉಪ್ಪು ಹಾಕಾಕತ್ತೀನಿ ನಾನು. ಉಪ್ಪು ಹಾಕೋದ್ರಿಂದ ಉಳ್ಳಾಗಡ್ಡಿ ಜಲ್ದಿನ ಬ್ರೌನ್ ಆಗ್ತಾವ್ರಿ. ಅದಕ್ಕ ನಾನು ಯಾವಾಗ್ಲೂ ಉಳ್ಳಾಗಡ್ಡಿ ಹಾಕಿದ 2 ನಿಮಿಷಕ್ಕ ಉಪ್ಪು ಹಾಕೊಂತೀನಿ. ಇವಾಗ ಉಳ್ಳಾಗಡ್ಡಿನ ಚಲೋ ಸ್ವಲ್ಪ ಹುರ್ಕೊಳ್ಳೋಣ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ಹಂಗ.
ನೆಕ್ಸ್ಟ್ ಇದ್ರಾಗ ನಾವು ಕರ್ಬೇವು ಹಾಕೊಳ್ಳೋಣ. ಕರ್ಬೇವು ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ಟಾರ್ಟಿಂಗ ನೀವು ಎಣ್ಣೆಗ ಕರ್ಬೇವು ಹಾಕೊಂಡ್ರ ಕರ್ಬೇವೆಲ್ಲ ಸುಟ್ಟೋಗ್ತಾವ್ರಿ. ಹಂಗಾಗಿ ನಾನು ಯಾವಾಗ್ಲೂ ಉಳ್ಳಾಗಡ್ಡಿ ಹಾಕಿದ್ಮ್ಯಾಗ ಆಮೇಲೆ ಕರ್ಬೇವು ಹಾಕ್ತೀನ್ರಿ. ನೀವು ಹಿಂಗ ಹಾಕ್ರಿ, ಇಲ್ಲಕಂದ್ರ ಕರ್ಬೇವೆಲ್ಲ ಸುಟ್ಟೋಗ್ತೈತ್ರಿ. ಆಮ್ಯಾಗ ಇದ್ರೊಳಗ ಮೆಣಸಿನ್ಕಾಯಿ ಹಾಕೊಳ್ಳೋಣ. ಮೆಣಸಿನ್ಕಾಯಿ ಹಾಕಿ 2 ನಿಮಿಷ ಹುರ್ಕೊಳ್ಳೋಣ. ಫ್ರೆಂಡ್ಸ್, ಮೆಣಸಿನ್ಕಾಯಿ ಅಂತೂ ಫ್ರೈ ಆಗೈತ್ರಿ. ಆಮ್ಯಾಗ ಇದ್ರೊಳಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಡೋಣ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ 2 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮ್ಯಾಗ ಹಿಂಗ ಎಣ್ಣೆಯಾಗ ಸಿಡಿತೈತ್ರಿ, ಎಣ್ಣೆ ಸಿಡಿತೈತಿ ನೋಡಿ ಫ್ರೈ ಮಾಡ್ಕೋರಿ. ನೀರಿನ ಪದಾರ್ಥ ಇರ್ತೈತಲ್ರಿ, ಅದು ಸ್ವಲ್ಪ ಎಣ್ಣೆ ಒಳಗ್ ಹಾಕಿದ ತಕ್ಷಣ ಕೈ ಸಿಡಿತೈತಿ. ಯಾವಾಗ್ಲೂ ಅಡ್ಗಿ ಮಾಡೋವಾಗ ಸ್ವಲ್ಪ ನೋಡಿ ಮಾಡ್ರಿ, ಯಾಕಂದ್ರೆ ಎಷ್ಟೋ ಸರಿ ನಾನು ಕೈ ಸುಟ್ಕೊಂಡಿನಿ. ನೆಕ್ಸ್ಟ್ ಇದ್ರೊಳಗ ಅರ್ಶಿನ ಪುಡಿ ಹಾಕೊಳ್ಳೋಣ. ಅರ್ಶಿನ ಪುಡಿ ಹಾಕೊಂಡ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದ್ರೊಳಗ ನಾವು ಟಮಾಟಿ ಹಾಕೊಳ್ಳೋಣ. ಟಮಾಟಿ ಹಾಕಿದ್ಮ್ಯಾಗ ಸ್ವಲ್ಪ ಮಿಕ್ಸ್ ಮಾಡ್ಕೋರಿ. ನೆಕ್ಸ್ಟ್ ಇವಾಗ ನಾವು ಗರಂ ಮಸಾಲೆ ಹಾಕೊಳ್ಳೋಣ. ಧನಿಯಾ ಪೌಡರ್ ಎರಡು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇದ್ರೊಳಗ ಲಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಳ್ಳೋಣ ಫ್ರೆಂಡ್ಸ್. ಲಿಂಬೆಹಣ್ಣು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಇವಾಗ ನಾವ್ ಇದ್ರೊಳಗ ಒಂದ್ ಸ್ವಲ್ಪ ನೀರ್ ಹಾಕೊಳ್ಳೋಣ. ನೀರ್ ಹಾಕೋದ್ರಿಂದ ಗಿರ್ಮಿಟ್ ಗೊಜ್ಜು ಚಲೋ ಆಗ್ತೈತ್ರಿ. ಹಂಗಾಗಿ ಸ್ವಲ್ಪ ನೀರ್ ಹಾಕೊಂಡಿನಿ. ನನ್ ಕ್ವಾಂಟಿಟಿ ಸ್ವಲ್ಪ ಐತಂತೇಳಿ ನಾ ಸ್ವಲ್ಪ ನೀರ್ ಹಾಕೊಂಡಿನಿ. ನಿಮ್ಗ್ ಬೇಕಂದ್ರೆ ನೀವು ಜಾಸ್ತಿನೂ ಹಾಕೋಬಹುದು. ಇದು ಗೊಜ್ಜು ಸ್ವಲ್ಪ ನೀರ್ ಹಂಗಿದ್ರೆ ಗಿರ್ಮಿಟ್ ಚಲೋ ಆಗ್ತೈತಿ. ಹಂಗಾಗಿ ನಾ ಸ್ವಲ್ಪ ನೀರ್ ಹಾಕೊಂಡಿನಿ. ಗೊಜ್ಜೆಲ್ಲ ಇವಾಗ ಚಲೋ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಟೇಸ್ಟ್ ನೋಡಿ ನೀವು ಸ್ವಲ್ಪ ಉಪ್ಪು ಬೇಕಂದ್ರೆ ಹಾಕೋಬಹುದು. ನೆಕ್ಸ್ಟ್ ಇದ್ರೊಳಗ ನಾವು ಸಕ್ಕರೆ ಹಾಕೊಳ್ಳೋಣ. ಸಕ್ಕರೆ ಹಾಕೋದ್ರಿಂದ ಗಿರ್ಮಿಟ್ ಭಾಳ ಚಲೋ ಇರ್ತೈತ್ರಿ. ನೀವು ಒಂದ್ಸರಿ ಮನ್ಯಾಗ ಟ್ರೈ ಮಾಡ್ರಿ, ಮತ್ತ ಆಮೇಲೆ ಕಾಮೆಂಟ್ ಒಳಗ್ ತಿಳಿಸ್ರಿ ಹೆಂಗಾಗೈತೆ ಅಂತ ಹೇಳಿ. ನಾನ್ ಪ್ರತಿಯೊಂದು ವಿಡಿಯೋನಾಗ ನಿಮ್ಗೆ ಈಸಿ ಅಂಡ್ ಈಸಿ ಎಲ್ಲಾ ರೆಸಿಪೀಸ್ ಹೇಳ್ಕೊಡ್ತಾ ಇರ್ತೀನಿ, ಯಾಕಂದ್ರೆ ನೀವು ತಿಳ್ಕೊಂಡು ಅಡ್ಗಿ ಮಾಡ್ಬೇಕಂತ ಹೇಳಿ. ನೀವ್ ಸಕ್ಕರೆ ಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕೋಬೋದ್ರಿ, ಏನೂ ಆಗೋದಿಲ್ಲ. ಈ ಗೊಜ್ಜು ಬಂದು ನೀವು ತಿಂಗ್ಳಾನ್ಗಟ್ಲೆ ಇಟ್ಕೊಂಡ್ರು ಫ್ರಿಜ್ನಾಗ ಏನೂ ಆಗೋದಿಲ್ರಿ. ಗೊಜ್ಜೆಲ್ಲ ಪೂರ್ತಿ ತಣ್ಣಗಾದ್ಮೇಲೆ ಈ ಗೊಜ್ಜನ್ ನೀವು 15-20 ದಿನ ಫ್ರಿಜ್ನಾಗ ಇಟ್ಕೊಂಡು ನಿಮ್ಗೆ ಯಾವಾಗ ಬೇಕಲ್ಲ ಅವಾಗ ತೆಗೆದು ನೀವು ಗಿರ್ಮಿಟ್ ಮಾಡ್ಕೋಬೋದ್ರಿ. ಸ್ವಲ್ಪ ಬಿಸಿ ಮಾಡಿ, ಬಿಸಿ ಮಾಡ್ಕೊಂಡ್ ಆಮೇಲೆ ನೀವು ಗಿರ್ಮಿಟ್ ಮಾಡ್ಕೋಬೋದ್ರಿ. ಅದು ಏನು ಕೆಡೋದಿಲ್ರಿ, ಯಾಕಂದ್ರೆ ನಾವು ಲಿಂಬೆನೆಲ್ಲ ಹಾಕಿರ್ತೀವಲ್ಲ, ಫ್ರಿಜ್ನಾಗ ಇಟ್ರೆ ಏನು ಕೆಡೋದಿಲ್ಲ. ಬೇಕಂದ್ರೆ ಜಾಸ್ತಿನ ಮಾಡ್ಕೊಂಡು ಗೊಜ್ಜು ನೀವು ಫ್ರಿಜ್ನಾಗ ಇಟ್ಕೋಬೋದ್ರಿ. ನಿಮ್ಗ್ ಬೇಕಾದಾಗ ಸ್ವಲ್ಪ ಸ್ವಲ್ಪ ತಗೊಂಡು ಗಿರ್ಮಿಟ್ನು ಮಾಡ್ಕೋಬಹುದು. ಫ್ರೆಂಡ್ಸ್, ಲಾಸ್ಟಿಗೆ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ. ನೋಡ್ರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕೊಂಡ್ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಸಕ್ಕರೆ ನೀವು ಸ್ವಲ್ಪ ಜಾಸ್ತಿ ಹಾಕೊಂಡ್ರು ಏನೂ ಆಗೋದಿಲ್ರಿ. ಅದ್ ಸ್ವಲ್ಪ ಟೇಸ್ಟ್ ಬೇರೆ ಇರ್ತೈತಿ, ಬಾಳ್ ಚಲೋ ಇರ್ತೈತ್ರಿ ಟೇಸ್ಟ್ ಅಂತೂ. ನಮ್ ಹುಬ್ಳ್ಯಾಗಂತೂ ಹಿಂಗ ಮಾಡ್ತಾ ಇರ್ತಾರ. ಫ್ರೆಂಡ್ಸ್, ಗಿರ್ಮಿಟ್ ಗೊಜ್ಜಂತೂ ರೆಡಿ ಐತ್ರಿ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಗಿರ್ಮಿಟ್ ಗೊಜ್ಜಂತೂ ಮಾಡಿ ರೆಡಿ ಐತ್ರಿ. ಇವಾಗ ಗಿರ್ಮಿಟ್ ಮಾಡ್ಕೊಳ್ಳೋಣ ನಡೀರಿ. ಮೊದ್ಲಿಗೆ ಒಂದ್ ಬೋಗಣಿ ತಗೊಳ್ಳೋಣ. ಯಾಕಂದ್ರೆ ಇದ್ರೊಳಗ್ ಬೋಗಣಿ ಒಳಗ್ ಗುಂಡೆ ಹಂಗ್ ಬರ್ತೈತ್ರಿ, ರೌಂಡ್ ಆಗಿ ಬರ್ತೈತ್ರಿ, ರೌಂಡ್ ಶೇಪ್ನಾಗ. ಅದು ನನ್ನ ಹತ್ರ ಇಲ್ಲ, ಹಂಗಾಗಿ ನಾನು ಈ ಬೋಗಣಿ ತಗೊಂಡಿನಿ. ನಿಮ್ಮ ಹತ್ರ ರೌಂಡ್ ಶೇಪ್ನಾಗಿರೋ ಗುಂಡೆ ಅಂದ್ರೆ ಗುಂಡೆ ಬೋಗಣಿ ಬರ್ತೈತ್ರಿ ರೌಂಡ್. ನಿಮ್ಗೆ ತೋರ್ಸ್ತೀನಿ ತಡ್ರಿ ಹೆಂಗಂತೇಳಿ. ನೋಡ್ರಿ, ಇಂಥದ್ ಬರ್ತೈತ್ರಿ ಗುಂಡೆ ಬೋಗಣಿ ಅಂತೇಳಿ. ಸ್ವಲ್ಪ ದೊಡ್ಡದಿರ್ಬೇಕ್ರಿ, ದೊಡ್ಡದಿದ್ರೆ ಸ್ವಲ್ಪ ಮಿಕ್ಸ್ ಮಾಡಾಕ ಚಲೋ ಇರ್ತೈತಿ. ನನ್ನ ಹತ್ರ ದೊಡ್ಡ ಗುಂಡೆ ಬೋಗಣಿ ಇಲ್ಲ ಇದು, ಹಂಗಾಗಿ ನಾನ್ ಬೋಗಣಿ ಒಳಗ ಮಾಡಾಕತ್ತೀನಿ. ನೋಡ್ರಿ, ಬೋಗಣಿ ಒಳಗ ಮಾಡಾಕತ್ತೀನಿ. ಈ ಗುಂಡೆ ಬೋಗಣಿ ಅಂತೂ ಸಣ್ಣದಾಗ್ತೈತ್ರಿ, ಹಂಗಾಗಿ ನಾ ತಗೊಳಕತ್ತೀನಿ. ಗಿರ್ಮಿಟ್ ಮಾಡಾಕ ಇಂಥ ಬೋಗಣಿನ ಇರ್ತಾವ್ರಿ. ಇವಾಗಂತೂ ನಾವ್ ಇದ್ರೊಳಗ ಮಾಡೋಣ, ಈ ಬೋಗಣಿ ಒಳಗ ಮಾಡೋಣ. ಚುರ್ಮುರಿ ಎಷ್ಟ್ ಹಾಕಾಕತ್ತೀರಲ್ಲ ಅದ್ರ ಪ್ರಕಾರ ನೀವು ಗೊಜ್ಜು ಹಾಕೋಬಹುದು. ನೋಡ್ರಿ, ನಾನು ಹಾಕಾಕತ್ತೀನಿ ಒಂದ್ ಚಮಚ ಅಷ್ಟು.
ಇನ್ನೊಂದ್ ಸ್ವಲ್ಪ ನೀವು ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ಜಾಸ್ತಿನ ಹಾಕೊಂಡ್ ಮಾಡ್ಕೋಬೋದ್ರಿ. ಯಾಕಂದ್ರೆ ನೀವು ಮನ್ಯಾಗ ಮಾಡ್ತೀರಲ್ಲ, ನಡೀತೈತಿ ಜಾಸ್ತಿ ಕಮ್ಮಿ ಆದ್ರೂನು. ಇವಾಗ ನೋಡ್ರಿ, ನಾ ಚುರ್ಮುರಿ ಹಾಕಾಕತ್ತೀನಿ. ಚುರ್ಮುರಿ ಅಂತೂ ನಾನು ಎಲ್ಲಾ ಪೂರ್ತಿ ಹಾಕಾಕತ್ತೀನಿ. ಚುರ್ಮುರಿ ಹಾಕಿ ಚಲೋ ಇದನ್ನ ಮಿಕ್ಸ್ ಮಾಡ್ಬೇಕ್ರಿ. ಗುಂಡೆ ಬೊಗಣಿ ಇದ್ದಿದ್ರೆ ರೀ ಚಲೋ ಆಗ್ತಿತ್ತ, ಅದಿಲ್ಲಲ್ಲ, ಹಿಂಗ ಹಿಂಗ ಮಾಡಕ್ ಮಿಕ್ಸ್ ಮಾಡಕ್ ಚಲೋ ಇರ್ತಿತ್ತ. ನೋಡ್ರಿ, ಮಿಕ್ಸ್ ಮಾಡ್ಕೋಬೇಕ ಚಲೋ. ಇದ್ರೊಳಗ್ ಸ್ವಲ್ಪ ಗೊಜ್ಜು ಏನಾದ್ರು ಕಮ್ಮಿ ಆದ್ರ ನೀವ್ ಸ್ವಲ್ಪ ಹಾಕೋಬೋದ್ರಿ. ಮೊದಲಿಗೆ ನೀವು ಚಲೋ ಹಿಂಗ್ ಮಿಕ್ಸ್ ಮಾಡ್ಕೊಂಡ ಸ್ವಲ್ಪ ಪುಟಾಣಿ ಪೌಡರ್ ಹಾಕೋರಿ. ಒಂದ್ ಸ್ವಲ್ಪ ಪುಟಾಣಿ ಪೌಡರ್ ಹಾಕೊಂಡ್ ಮಿಕ್ಸ್ ಮಾಡ್ರಿ. ನೋಡ್ರಿ ಫ್ರೆಂಡ್ಸ್, ಗಿರ್ಮಿಟ್ ಅಂತೂ ರೆಡಿ ಆಗೈತ್ರಿ. ಇವಾಗ ಸರ್ವ್ ಮಾಡ್ಕೊಳ್ಳೋಣ, ಬೇರೆ ಪ್ಲೇಟ್ನಾಗ ಹಾಕೊಳ್ಳೋಣ್ರಿ. ಫ್ರೆಂಡ್ಸ್, ರೆಡಿ ಆಗೈತ್ರಿ ನಮ್ದು ಗಿರ್ಮಿಟ್. ನೀವು ನೋಡ್ಬೋದ್ರಿ, ಹುಬ್ಳಿ ಒಳಗಂತೂ ಭಾಳ ಫೇಮಸ್ ರೀ ಗಿರ್ಮಿಟ್. ನೀವು ಒಂದ್ಸರಿ ಮನೆಯಲ್ಲಿ ತಪ್ಪದೆ ಟ್ರೈ ಮಾಡ್ರಿ. ಆಮೇಲೆ ಇವತ್ತಿನ ರೆಸಿಪಿ ಹೆಂಗೈತ್ ಅಂತೇಳಿ ಕಾಮೆಂಟ್ ಒಳಗ ಹೇಳೋದ್ ಮಾತ್ರ ಮರಿಬೇಡ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಬಹಳಷ್ಟು ಭಾಳ ನೀವು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ. ನಮ್ ಚಾನೆಲ್ಗ ಸಪೋರ್ಟ್ ಮಾಡ್ತೇ ಇರ್ರಿ. ನಿಮ್ ಸಪೋರ್ಟ್ ಯಾವಾಗ್ಲೂ ನಮ್ಗೆ ಖಂಡಿತ ಬೇಕೇ ಆಗ್ತೈತ್ರಿ. ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ರೆಸಿಪಿ. ನೆಕ್ಸ್ಟ್ ಒಂದ್ ರೆಸಿಪಿ ಒಳಗ ನಿಮ್ಗ ಖಂಡಿತ ನಾನ್ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್.